ಹೆಲೋ ವೀಕ್ಷಕರೇ, ಬಡವರು ಶ್ರೀಮಂತರಾಗದೇ ಇರಲು ಕಾರಣ ಮತ್ತು ಪರಿಹಾರಗಳು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಮುಖ್ಯ ದ್ವಾರ ಸದಾ ಸ್ವಚ್ಛವಾಗಿಡಬೇಕು ಮತ್ತು ಬಣ್ಣವನ್ನು ಹಚ್ಚಿ ಸುಂದರವಾಗಿಡಬೇಕು. ಯಾಕೆಂದರೆ ಸ್ವಚ್ಛವಾದ ಮತ್ತು ಸುಂದರವಾದ ಸ್ಥಳ ಲಕ್ಷ್ಮೀದೇವಿಯನ್ನು ಆಕರ್ಷಿಸುತ್ತದೆ. ವಾಸ್ತುವಿನ ಪ್ರಕಾರ ಪರ್ಸಿನಲ್ಲಿ ಎಂದಿಗೂ ಕೂಡ ಹರಿದ ನೋಟುಗಳನ್ನು ಇಡಬಾರದು. ವಾಸ್ತುವಿನ ಪ್ರಕಾರ ಇದರಿಂದ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ ಮತ್ತು ಧನದ ಆಗಮನ ನಿಂತು ಹೋಗುತ್ತದೆ. ವಾಸ್ತುವಿನ ಪ್ರಕಾರ ಪರ್ಸಿನಲ್ಲಿ ನೋಟು ಮತ್ತು ಚಿಲ್ಲರೆಯನ್ನು ಯಾವಾಗಲೂ ಬೇರೆ ಬೇರೆಯಾಗಿ ಇಡಬೇಕು. ತಪ್ಪಿಯೂ ಕೂಡ ನೋಟು ಮತ್ತು ಚಿಲ್ಲರೆಯನ್ನು ಒಟ್ಟಾಗಿ ಇಡಬೇಡಿ. ಶೌಚಾಲಯಕ್ಕೆ ಹೋಗಿ ಬಂದ ನಂತರ ಕೈಗಳನ್ನು ತೊಳೆಯದೆ ಎಂದಿಗೂ ಕೂಡ ಹಣವನ್ನು ಮುಟ್ಟಬಾರದು. ವಾಸ್ತುವಿನ ಪ್ರಕಾರ ಯಾವ ವ್ಯಕ್ತಿ ತನ್ನ ಪರ್ಸು ಮತ್ತು ಅದರಲ್ಲಿರುವ ಹಣವನ್ನು ತನ್ನ ಅಪವಿತ್ರ ಕೈಗಳಿಂದ ಮುಟ್ಟುತ್ತಾನೋ ಅಂಥವರ ಪರ್ಸಿನಲ್ಲಿ ಹಣವು ಎಂದಿಗೂ ಉಳಿಯುವುದಿಲ್ಲ. ತುಂಬ ಜನರಿಗೆ ತಮ್ಮ ಪರ್ಸಿನಲ್ಲಿ ಹಳೆಯ ಬಿಲ್ಲು, ಚೀಟಿ, ಹಳೆಯ ಬಸ್ ಟಿಕೆಟ್ಗಳನ್ನು ಇಟ್ಟುಕೊಳ್ಳುವ ಅಭ್ಯಾಸವಿರುತ್ತದೆ. ಆದರೆ ವಾಸ್ತುವಿನ ಪ್ರಕಾರ ಧನಸ್ಥಾನದಲ್ಲಿ ಯಾವುದೇ ರೀತಿಯ ಕಸ ಕಾಗದಗಳನ್ನು ಇಡುವುದು ಅತಿ ದೊಡ್ಡ ದೋಷವೆಂದು ಹೇಳಲಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಉತ್ತರ ದಿಕ್ಕಿನಲ್ಲಿ ಲೋಹದ ಆಮೆಯನ್ನು ಇಡಬೇಕು. ಇದರಿಂದ ಮನೆಯಲ್ಲಿ ಸಕಾರಾತ್ಮಕ ಸಂಚಾರವಾಗುತ್ತದೆ. ಉತ್ತರ ಮತ್ತು ಪೂರ್ವ ದಿಕ್ಕಿನಲ್ಲಿ ಯಾವಾಗಲೂ ಕತ್ತಲೆ ಇದ್ದರೆ ಇದರಿಂದ ಕುಟುಂಬದ ಸದಸ್ಯರ ನಡುವೆ ಮನಸ್ತಾಪ ಹೆಚ್ಚಾಗುತ್ತದೆ. ಹಾಗಾಗಿ ಈ ದಿಕ್ಕಿನಲ್ಲಿ ಸದಾ ಬೆಳಕು ಇರುವಂತೆ ನೋಡಿಕೊಳ್ಳಬೇಕು. ನಿಮ್ಮ ಮನೆ ಅಥವಾ ಅಂಗಡಿಯ ಹತ್ತಿರ ಬಾವಲಿಗಳು ಇದ್ದರೆ ಇದು ಅಶುಭವೆಂದು ತಿಳಿಯಲಾಗಿದೆ. ಇದು ಆರ್ಥಿಕ ಖರ್ಚು ಮತ್ತು ಆರೋಗ್ಯ ಸಂಬಂಧಿ ಕಾಯಿಲೆಗಳಿಗೆ ಕಾರಣವಾಗುತ್ತದೆ. ದಾನ ಮಾಡುವಾಗ ನೀವು ಗಮನದಲ್ಲಿಟ್ಟುಕೊಳ್ಳಬೇಕಾದ ಮುಖ್ಯವಾದ ವಿಚಾರವೆಂದರೆ ದಾನವನ್ನು ನಾವು ಕೇವಲ ನಿರ್ಗತಿಕರಿಗೆ ಮಾಡಬೇಕು. ದಾನ ಮಾಡುವುದರಿಂದ ಹಣ ಕಡಿಮೆಯಾಗುವುದಿಲ್ಲ, ಬದಲಿಗೆ ಎರಡು ಪಟ್ಟು ಹಣವನ್ನು ಮರಳಿ ಪಡೆಯುತ್ತೀರಿ. ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಳಲು ಇರುವ ಸುಲಭ ಮಾರ್ಗಗಳಲ್ಲಿ ಆಕೆಯ ಮಂತ್ರಗಳನ್ನು ಪಠಿಸುವುದು. ಲಕ್ಷ್ಮೀದೇವಿಯನ್ನು ನಾವು ಆಕೆಯ ಮಂತ್ರಗಳನ್ನು ಮತ್ತು ಸ್ತೋತ್ರಗಳನ್ನು ಪಠಿಸುವ ಮೂಲಕ ಮೆಚ್ಚಿಸಬಹುದಾಗಿದೆ. ಗೋ ಸೇವೆಯನ್ನು ಮಾಡುವುದು. ಹಿಂದೂ ಧರ್ಮದಲ್ಲಿ ಹಸುಗಳಿಗೆ ತಾಯಿಯ ಸ್ಥಾನವನ್ನು ನೀಡಲಾಗಿದೆ. ಹಾಗಾಗಿ ಹಸುವನ್ನು ಗೋಮಾತೆ ಎಂದು ಕರೆಯಲಾಗುತ್ತದೆ. ಗೋವಿನಲ್ಲಿ ಮೂವತ್ತ್ಮೂರು ಕೋಟಿ ದೇವರು ಮತ್ತು ದೇವತೆಗಳು ನೆಲೆಸಿದ್ದಾರೆ. ಯಾವ ಸ್ಥಳದಲ್ಲಿ ಗೋಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗುತ್ತದೋ ಅಂತಹ ಸ್ಥಳದಲ್ಲಿ ಜನರು ಹಣದ ಸಮಸ್ಯೆಯನ್ನು ಎಂದಿಗೂ ಎದುರಿಸುವುದಿಲ್ಲ. ಹಾಗೆ ಮಾನಸಿಕ ಮತ್ತು ದೈಹಿಕ ಸಮಸ್ಯೆಗಳು ಕಾಡುವುದಿಲ್ಲ. ಬದಲಾಗಿ ಇದು ನಿಮಗೆ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ತರುತ್ತದೆ.
ಗುರು ಹಿರಿಯರನ್ನು ಗೌರವಿಸುವುದು. ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಲು ಇರುವ ಮೊದಲನೆಯ ಮ ಸರಳವಾದ ಮಾರ್ಗವೆಂದರೆ ಅದುವೇ ನಾವು ನಮ್ಮ ಗುರು ಹಿರಿಯರನ್ನು ಗೌರವಿಸುವುದು. ಯಾವ ಸ್ಥಳದಲ್ಲಿ ಗುರು ಹಿರಿಯರನ್ನು ಗೌರವಿಸಲಾಗುತ್ತದೋ ಅಲ್ಲಿ ಹಣದ ಕೊರತೆ ಬರುವುದಿಲ್ಲ. ಯಾರಿಗೆ ವ್ಯವಹಾರದಲ್ಲಿ ನಷ್ಟವಾಗುತ್ತಿದೆಯೋ ಅಥವಾ ನೌಕರಿಯಲ್ಲಿ ತೊಂದರೆಯಾಗುತ್ತಿದೆಯೋ ಅವರಿಗೂ ತಂತ್ರಶಾಸ್ತ್ರದಲ್ಲಿ ಒಂದು ಉಪಾಯವನ್ನು ತಿಳಿಸಲಾಗಿದೆ. ಇದಕ್ಕಾಗಿ ನಿಮ್ಮ ಅಂಗೈಯಲ್ಲಿ ಪುಡಿ ಮಾಡಿದ ಉಪ್ಪನ್ನು ತೆಗೆದುಕೊಂಡು ತಲೆಯ ಮೇಲೆ ಮೂರು ಸಾರಿ ತಿರುಗಿಸಬೇಕು, ಮರದ ಕೆಳಗೆ ಹಾಕಬೇಕು. ಪತಿ ಪತ್ನಿಯರಲ್ಲಿ ಪದೇ ಪದೇ ಜಗಳವಾಗುತ್ತಿದ್ದರೆ ಈ ಉಪಾಯವನ್ನು ಪ್ರಯೋಗಿಸಿ. ಒಂದು ಗಾಜಿನ ಬೌಲಿನಲ್ಲಿ ಕಲ್ಲುಪ್ಪನ್ನು ಸೇರಿಸಿ ನಿಮ್ಮ ಮಲಗುವ ಕೋಣೆಯಲ್ಲಿ ಇಡಬೇಕು. ಇದರಿಂದ ನಕಾರಾತ್ಮಕ ಶಕ್ತಿ ನಾಶವಾಗುತ್ತದೆ ಮತ್ತು ಮನೆಯ ಪರಿಸ್ಥಿತಿ ಸುಧಾರಿಸುತ್ತದೆ. ಒಳ್ಳೆಯ ನಿದ್ರೆ ಬರುವುದಷ್ಟೇ ಅಲ್ಲದೆ ರಾಹುಕೇತುವಿನ ದುಷ್ಟಭಾವವು ಕಡಿಮೆಯಾಗುತ್ತದೆ. ರಾತ್ರಿ ಮಲಗುವ ಮೊದಲು ಉಪ್ಪಿನ ನೀರಿನಿಂದ ಕೈಕಾಲುಗಳನ್ನು ತೊಳೆಯುವುದರಿಂದ ಮನಸ್ಸಿಗೆ ಉಲ್ಲಾಸವಾಗುತ್ತದೆ. ಉಪ್ಪು ಮತ್ತು ಗಾಜು ಎರಡನ್ನೂ ರಾಹುಕಾರಕ ಎಂದು ಹೇಳಲಾಗುತ್ತದೆ. ಹಾಗಾಗಿ ಉಪ್ಪನ್ನು ಗಾಜಿನ ಲೋಟದಲ್ಲಿ ಅಥವಾ ಗಾಜಿನ ಸಣ್ಣ ಪಾತ್ರೆಯಲ್ಲಿ ತುಂಬಿಸಿ ಅದನ್ನು ಸ್ನಾನಗೃಹ ಅಥವಾ ಶೌಚಾಲಯದಲ್ಲಿ ಇಡುವುದರಿಂದ ನಕಾರಾತ್ಮಕ ಶಕ್ತಿಯು ನಾಶವಾಗುತ್ತದೆ. ಪ್ರತಿ ತಿಂಗಳು ಈ ಉಪ್ಪನ್ನು ಬದಲಾಯಿಸುತ್ತಿರಬೇಕು ಮತ್ತು ಬದಲಾಯಿಸಿದ ಉಪ್ಪನ್ನು ಮರದ ಅಡಿ ಎಸೆಯಬೇಕು.
Thank you for watching ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ನೀಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ.